ಸಿ ಎಮ್ ಮತ್ತು D C M breakfast meeting ಮಾಡಿದ್ರು, ನಾವೆಲ್ಲ ಒಂದೇ ಅಂತಂದು ಹೇಳ್ತಾ ಇದ್ದಾರೆ.
ಹ್ಞೂ ಸತ್ಯನೇ ಅಲ್ಲ ಅದು, ನಾವೆಲ್ಲ ಒಂದೇ. ಈಗ ಅವರು ಸಿ ಎಮ್ ಅವರು ತಿಂಡಿ ಕರೆದಿದ್ದಾರೆ ಹೋಗಿದ್ದಾರೆ. ನನಗೆ ಕರೆ ನಾನು ಹೋಗ್ತಿದ್ದೆ, ಈಗ ನಿಮ್ಮ ನಾನು ನಮ್ಮನೆ ಕರೆದು ತಿಂಡಿ ಬರಲ್ವಾ? ಯಾಕೆ ಅಂದರೆ ಬೇರೆಯವ್ರು ಬಂದು ಕ್ವಶನ್ ಮಾಡಿದ್ರೆ ತಿಂಡಿ ಕರೆದಿದ್ದಾರೆ ಹೋಗಿದ್ದಾರೆ, ಒಂದು ಒಳ್ಳೆ ಬೆಳವಣಿಗೆ.
ಅಲ್ಲ, ನಾವೆಲ್ಲ ಒಗ್ಗಟ್ಟಾಗಿದ್ವಿ ಅಂತ ಒಗ್ಗಟ್ಟಿನ ಮಂತ್ರ ಇವಾಗ ಜಪಿಸ್ತಾ ಇದ್ದಾರೆ ಸರ್ ಯಾಕಂದ್ರೆ ದೆಹಲಿಗೆ ಹೋದ್ರು.
ಏನಿಲ್ಲ. ಯಾವಾಗಲೂ ಒಗ್ಗಟ್ಟಾಗಿದ್ದೀವಿ. ಅವರವರ ವೈಯಕ್ತಿಕ ಕೆಲಸದ ಮೇಲೆ ಡೆಲ್ಲಿಗೆ ಹೋಗ್ತಾರೆ, ಕೆಲವರು ಮುಖ್ಯಮಂತ್ರಿ ಮನೆಗೆ ಹೋಗ್ತಾರೆ, ಕೆಲವರು ಉಪಮುಖ್ಯಮಂತ್ರಿ ಮನೆಗೆ ಹೋಗ್ತಾರೆ, ಕೆಲವರು ಮಂತ್ರಿಗಳ ಮನೆಗೆ ಹೋಗ್ತಾರೆ. ಈಗ ನಿಮ್ಮ ಒಂದು ಕೆಲಸದ ಮೇಲೆ ನೀವು ನಮ್ಮ ಮನೆಗೆ ಬಂದಿದ್ದೀರಿ. ಹಂಗೆ ಒಂದೊಂದು ಕಡೆ ಅವ್ರವ್ರು ಎಲ್ಲೆಲ್ಲಿ ಕಾರ್ಯವೈಖರಿಗಳು ಕೆಲಸಗಳಿರ್ತಾರೆ ಅಲ್ಲಿ ಹೋಗಿರ್ತಾರೆ.
ಅಲ್ಲ, ಇವು ಇತ್ತೀಚೆಗೆ ಗುಂಪುಗಾರಿಕೆ ಜಾಸ್ತಿ ಆಯ್ತು ಸರ್. ದೆಹಲಿಗೆ ಹೋಗಿ ಅವ್ರ ಪರವಾಗಿ ಇವ್ರ ಪರವಾಗಿ ಅಂತಂದು ಒಂದು ಗುಂಪುಗಾರಿಕೆ ಆಯ್ತಲ್ಲ, ಅದರಿಂದ ಹೈಕಮಾಂಡ್ ಏನಾದ್ರು ಚಾಟಿ ಬೀಸ್ತಾ ಅಂತಂದು
ಯಾವುದು ಗುಂಪುಗಾರಿಕೆ ಇಲ್ಲ. ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಪಕ್ಷ ತಾವೆಲ್ಲ ನೋಡಿದಿರಿ. ಗುಂಪುಗಾರಿಕೆ ಇರೋದೆಲ್ಲಿ? ಬಿ ಜೆ ಪಿಲಿ ಗುಂಪುಗಾರಿಕೆ ಇದೆ. ಯತ್ನಾಳ್ ಒಂದು ಹೇಳಿಕೆ, ಜಾರಕಿಹೊಳಿ ಒಂದು ಹೇಳಿಕೆ, ನಮ್ಮ ದಾವಣಗೆರೆಯಲ್ಲಿ ಎರಡು ಮೂರು ಹೇಳಿಕೆ, ಎರಡು ಮೂರು ಟೀಮು. ಇಲ್ಲಿ ಅವ್ರನ್ನ ಹೋಗಿ ಮಾತಾಡಿಸಿ, ನಮ್ಮಲ್ಲಿ ಗುಂಪುಗಾರಿಕೆ ಇಲ್ಲ. ನಮ್ಮಲ್ಲಿ ಏನಾದ್ರು ಸಣ್ಣ ಪುಟ್ಟ ತಪ್ಪರು ನೋಟಿಸ್ ಕೊಟ್ಟಿರೋದು ತಾವು ನೋಡಿದಿರಿ, ಕೊಟ್ಟ ಮೇಲೆ ಸ್ಟಾಪ್ ಆಗಿರೋದು ನೋಡಿದಿರಿ. ಆದ ಕಾರಣ ಯಾವ ರೀತಿ ಗುಂಪುಗಾರಿಕೆ ಏನಾರು ಇತ್ತು ಅಂದರೆ ಬಿ ಜೆ ಪಿ ಇದೆ, ಬಿ ಜೆ ಪಿಯನ್ನು ಕೇಳಬೇಕು. ಬಟ್ ಅವ್ರು ಹೇಳಲಾರ್ದಷ್ಟು ಗುಂಪುಗಾರಿಕೆ ಆಗ್ಬಿಟ್ಟಿದ್ದಾವೆ. ಹಂಗಾಗಿ ಅವ್ರೇನು ಹೇಳೋಕ್ಕಾಗಲ್ಲ.
ನಿಮ್ಮಲ್ಲಿ ಬಣ ಇಲ್ವಾ? ಯಾಕಂದ್ರೆ ನೀವು ಡೆಲ್ಲಿಗೆ ಹೋಗಿದ್ರಿ, ನೀವು ಕೂಡ ಶಾಸಕರ ಜೊತೆ ಹೋಗಿದ್ರಿ, ಕೆಲವೊಂದು ಶಾಸಕರ ಜೊತೆ.
ಯಾವುದು ಬಣ ಇಲ್ಲ. ನಮ್ಮದು ಕಾಂಗ್ರೆಸ್ ಬಣ. ಡೆಲ್ಲಿಗೆ ಹೋಗಿದ್ದು ನಮ್ಮ ವೈಯಕ್ತಿಕ ಕೆಲಸ. ನನ್ನ ಮಕ್ಕಳು ಅಲ್ಲೇ ಓದ್ತಾ ಇದ್ದಾರೆ, ಆ ಕಾರಣಕ್ಕೆ ಹೋಗಿದ್ದೆ. ನಾನೆಲ್ಲರೂ ಡೆಲ್ಲಿಲಿ ಇಂಥ ಲೀಡ್ರ್ ಮನೇಲಿ ಕಂಡು ಏನು ಮಾತಾಡಿದ್ರಿ ಅಂದರೆ ಅದ್ರ ಬಗ್ಗೆ ಹೇಳ್ತಾ ಇದ್ದೆ. ನಮ್ಮ ನೀವು ಹೋಟ್ಲಲ್ಲಿ ಊಟ ಮಾಡಿರೋದು ಫೋಟೋ ತಗೊಂಡಿದ್ದೀರಿ. ಹೋಟ್ಲಲ್ಲಿ ನಾವು ಆಕಸ್ಮಿಕ ಭೇಟಿ ಆದ ಸಂದರ್ಭ ಎಲ್ಲರೂ ಊಟ ಮಾಡ್ತೀವಿ, ಮಾಡಬಾರ್ದಾ?
ಇದು ನವೆಂಬರ್ ಕ್ರಾಂತಿಗೆ ಇದು ಮುನ್ನುಡಿ ಕ್ಲೋಸ್ ಆಗುತ್ತಾ ಈಗ
ಮುಗ್ದೇ ಹೋಯ್ತಲ್ಲ ನವಂಬರು.
ಅಲ್ಲ ಅಲ್ಲ ನೆಕ್ಸ್ಟ್ ಪವರ್ ಶೇರಿಂಗ್ ಪವರ್ ಶೇರಿಂಗ್ ವಿಚಾರಕ್ಕೆ
ಅಲ್ಲ ರಾಜಣ್ಣವ್ರು ಹೇಳಿದ್ರು ನವೆಂಬರ್ ಕ್ರಾಂತಿ
ಯಾವುದೂ ಇಲ್ಲ. ಈಗ ಯಾವ ಪವರ್ ಶೇರಿಂಗು ಇಲ್ಲ, ಯಾವುದೂ ಇಲ್ಲ. ಎಲ್ಲದೂ ನಡೀತಾ ಇದೆ, ಸುಗಮವಾಗಿದ್ದೀವಿ. ಈಗ ನಾವು ಈಗ ನಾವೇ ಚೆನ್ನಾಗಿದ್ದೀವಿ. ನಾವು ನಿಮ್ಗೆ ಯಾರಿಗೀಗ ಗೊಂದಲ ಅಂತ ನಿಮ್ಗೆ ಕಾಣ್ತಿರೋದು ಮುಖ್ಯಮಂತ್ರಿಗೂ ಉಪಮುಖ್ಯಮಂತ್ರಿಗೂ ಗೊಂದಲ ಕಾಣ್ತಿದೆ. ಗೊಂದಲ ಇದ್ದಿದ್ರೆ ಒಂದೇ ಮನೆಗೆ ತಿಂಡಿ, ಒಂದೇ ಟೇಬಲ್ ತಿಂಡಿ ಆಗದ?
ಅದು ಹೈಕಮಾಂಡ್ ಹೇಳಿದ್ಕೆ ಹೋದ್ರು ಅಂತಂದೇಳಿ, ಯಾಕಂದ್ರೆ ಅವರೇ ಹೇಳಿದ್ರಲ್ಲ, ಸಿ ಎಮ್ ಅವ್ರು ಹೇಳಿದ್ರು, ಹೈಕಮಾಂಡ್ ಹೇಳಿದ್ದಾರೆ ಇಬ್ಬರು ಟಿಫನ್ ಮಾಡಿ ಮಾತಾಡಿ ಅಂತ.
ಅದೇ ಈಗ ಈಗ ನೀವು ಹೇಳಿದ್ರಲ್ಲ ಗೊಂದಲ ಅಂತ, ಆ ಗೊಂದಲ ಇಲ್ಲ ಅನ್ನೋದು ನಿಮಗೊಂದು ಏನಾದ್ರು ದಾಖಲೆ ಕೊಟ್ಟರೆ ನೀವು ಸುಮ್ಮನೆ ಆಗೋದು ಮಾಧ್ಯಮದವರು, ಅದಕ್ಕೆ ಅದು ಅಷ್ಟೇ.
ಅಲ್ಲ, ನಿಮ್ಮ ಪಕ್ಷದಲ್ಲೇ ಅಣ್ಣ, ನಿಮ್ಮ ಪಕ್ಷದಲ್ಲೇ ಒಬ್ಬರು ಡಿಕೆಶಿ ಪರವಾಗಿ ಹೋದ್ರೆ ಇನ್ನೊಂದ್ ಕಡೆ ಸಿದ್ದರಾಮಯ್ಯ ಅವ್ರ ಪರವಾಗಿ ಹೋಗ್ತಾ ಇದ್ರಿ.
ರೀ, ಯಾರು ಯಾರ ಪರವಾಗೂ ಇಲ್ಲ, ನಾವೆಲ್ಲ ಕಾಂಗ್ರೆಸ್ ಪರ, ಹೈಕಮಾಂಡ್ ಪರ ಹೈಕಮಾಂಡ್ ತೀರ್ಮಾನ ಅಂತಿಮ ತೀರ್ಮಾನ.
ಅಂತಿಮವಾಗಿ ನೀವು ಅಂತಿಮವಾಗಿ ನೀವು ಡಿಕೆಶಿ ಪರ ಹೇಳ್ತೀರಾ, ಸಿದ್ದರಾಮಯ್ಯ ಪರ ಹೇಳ್ತೀರಾ ಸರ್?
ಹೈಕಮಾಂಡ್ ಪರ, ಕಾಂಗ್ರೆಸ್ ಪರ.
ಇಲ್ಲ, ಜನವರಿಯಲ್ಲಿ ಮಾತಾಡ್ತೀನಿ ಅಂತ ಹೇಳಿದ್ರಿ, ಈಗ ಡಿಸೆಂಬರ್.
ಅದೇನು ಬಂದ ಮಾತಾಡೋಣ ಬ್ರದರ್. ಮಾತಾಡ
ಅಲ್ಲ, ಜನವರಿ ಜನವರಿ ಆಗುತ್ತೆ ಅಂತ.
ಮಾತಾಡೋಣ, ಜನವರಿ ಬರಲಿ, ಇನ್ನೂ ಒಂದು ತಿಂಗಳಿದೆ.
ಈ ಹಂಗಾರೆ ಅಧಿವೇಶನ ಮುಗಿದ್ಮೇಲೆ ಮತ್ತೆ ಸ್ಟಾರ್ಟ್ ಆಗುತ್ತಾ ಇಶ್ಯೂಸ್?
ಯಾಕೆ ಮುಗಿಸ್ತಿರಿದಾರ ನೀವೆಲ್ಲ ಸೇರಿ?
ಅಲ್ಲ, ಇವಾಗ.
ಈಗ.
ಬ್ರೇಕ್ ಸದ್ಯಕ್ಕೆ ಬ್ರೇಕ್ ಹಾಕಿದ್ದಾರೆ ನೆಕ್ಸ್ಟ್.
ಸದ್ಯಕ್ಕೆ ಮುಗೀತು ಅಂತ.
ಯಾವುದು ನೋಡ್ರಿ, ರಾಜಕೀಯದಲ್ಲಿ ಯಾವುದು ಬ್ರೇಕ್ ಹೋಗಲ್ಲ, ನಿಲ್ಲೋದು ಇಲ್ಲ, ನಡೆಯೋದು ಇಲ್ಲ. ಆ ದಿನಕ್ಕೆ ಆ ವಿಷಯಕ್ಕೆ ಚರ್ಚೆಗಳಾಗ್ತಾ ಇರ್ತದೆ, ಆ ವಿಷಯಕ್ಕೆ ಸಂದರ್ಭ ಸರಿಯಾಗಿ ಕೆಲಸಗಳಾಗ್ತಾ ಇರ್ತದೆ, ಮಾತುಕತೆ ನಡೀತಾ ಇರ್ತದೆ. ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ಕಾಂಗ್ರೆಸ್ ಸರ್ಕಾರ ಐದು ವರ್ಷದ ಅಷ್ಟೇ ಅಲ್ಲ, ಮುಂದಿನ ಐದು ವರ್ಷದ ಕಾಂಗ್ರೆಸ್ ಸರ್ಕಾರ ಬರೋಕ್ಕೆ ಏನು ಬೇಕೋ ಆ ಪ್ರಾಮಾಣಿಕ ಪ್ರಯತ್ನ ಎಲ್ಲ ಕಾರ್ಯಕರ್ತರು ಮಾಡ್ತಾಯಿದ್ದೀವಿ ಯಾಕೆ ಗೊಂದಲನೇ ಇಲ್ಲಲ್ಲ, ಕ್ರಿಯೇಟ್ ಎಲ್ಲ ಆಗಿದೆ.
ಸರ್ ಇದು ಗೊಂದಲ ಗೊಂದಲ ಎಲ್ಲ ಕ್ರಿಯೇಟ್ ಆಗಿ ಗೊಂದಲ ಕ್ರಿಯೇಟ್ ಆಗಿದ್ದು ಯಾರಿಂದ ಸರ್ ಹಾಗಾದ್ರೆ?
ಗೊಂದಲ ಇದ್ದರೆ ಕ್ರಿಯೇಟ್ ಆಗ್ತದೆ
ಅಲ್ಲ ಸರ್ ಡೆಲ್ಲಿಗೆ ಹೋಗಿದ್ದೆಲ್ಲ ಟೀಮ್ ಟೀಮ್ ವೈಸ್ ಡೆಲ್ಲಿಗೆ ಹೋಗಿದ್ದೆಲ್ಲ ಯಾಕೆ ಅಂತ?
ಈಗ ಬೇರೆಯವ್ರು ಯಾವುದಕ್ಕೆ ಹೋಗಿದ್ರೆ ಅವ್ರನ್ನ ಕೇಳ್ರಿ. ನಾನು ಹೋಗಿದ್ದು ನನ್ನ ಮಕ್ಳು ಅಲ್ಲೇ ಓದ್ತಾ ಇರೋದು. ಮತ್ತು ನಾನು ಮೂರನೇ ತಾರೀಕು ಈಗಲೇ ಹೇಳ್ಬಿಡ್ತೀನಿ, ಮೂರನೇ ತಾರೀಕು ಮತ್ತೆ ಡೆಲ್ಲಿ ಹೋಗ್ತಾ ಇದ್ದೀನಿ, ಎರಡು ಮೂರು. ನನ್ನ ವೈಯಕ್ತಿಕ ಕಾ ಇದು ನನ್ನ ಮಕ್ಳು ಅಲ್ಲೇ ಓದ್ತಿರ್ಬೇಕು, ಡಾಕ್ಯುಮೆಂಟ್ ಕೊಡೋರು ಕೊಡ್ತೀನಪ್ಪ. ಹ್ಞೂ, ಮತ್ತೆ ಆಮೇಲೆ ಅದಕ್ಕೂ ಮತ್ತೆ ಹೋದ್ರೆ ಅನ್ಬಿಡ್ರಿ
ಅಲ್ಲ ಸರ್ ನಿಮ್ ಕಾಂಗ್ರೆಸ್ ಶಾಸಕರಲ್ವ ಸರ್ ಹೋಗಿರೋದು ಹಾ ಡೆಲ್ಲಿಗೆ ಹೋಗಿ ವೈಯಕ್ತಿಕ ಹೋಗಲ್ಲ ಹೇಳೇ ಇಲ್ಲಿ ಡಿಸೈಡ್ ಮಾಡೇ ಹೋಗಿದ್ದಾರೆ ಎಲ್ಲರೂ ಮೀಟಿಂಗ್ ಮಾಡಿ.
ಅದೇ ಅವರು ವೈಯಕ್ತಿಕ ಈಗ ನಾನು ಹೋಗಿದ್ನಲ್ಲ ಬೇರೆಯವ್ರು ಬಿಡ್ರಿ ನಾನು ಹೋಗಿದ್ನಲ್ಲ.
ಎಲ್ಲರೂ ಹೋಗಿರೋದು.
ಅಲ್ಲ ಸರ್, ನಾನೇ ಹೋಗಿದ್ದೀನಿ ಡೆಲ್ಲಿಗೆ, ಬೇರೆಯವ್ರದ್ದು ಬೇಡಪ್ಪ, ನಾನು ಹೋಗಿದ್ದೀನಿ. ನನ್ನ ಕೇಳ್ರಿ ಫಸ್ಟು. ನಾನು ನನ್ನ ಮಕ್ಕಳಲ್ಲಿ ಓದ್ತಾ ಇದ್ದಾರೆ, ಹೋಗಿದ್ದೆ.
ಅಲ್ಲ ನೀವು ವೈಯಕ್ತಿಕ ಹೋಗಿದ್ರಿ ಸರ್, ಆದ್ರೆ ಅವರು ಹೈಕಮಾಂಡ್ ಮೀಟ್ ಮಾಡಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಿಲ್ಲ
ಅವ್ರು ಹಂಗೆ ಹೋಗಿರ್ಬೋದು. ಅಲ್ಲ, ಒಂದು ಸರಿ ಅವ್ರನ್ನೇ ಕೇಳ್ರಿ.
ಅಂತಿಮವಾಗಿ ಸರ್, ಈಗ ಸಿ ಎಂ ಶೇರಿಂಗ್ ನಡೆಯುತ್ತೋ ಅಥವಾ ಇಲ್ಲೋ ಇಲ್ಲಿಗೆ ಮುಗಿಯುತ್ತೆ ಸರ್?
ಅಲ್ಲ, ಶೇರಿಂಗು ಅವೆಲ್ಲ ಆಗೋದು ಯಾವಾಗ? ಅಲ್ಲಿ ಕುರ್ಚಿ ಖಾಲಿ ಇದ್ದಾಗ ನಾನು ಕೇಳ್ಬೋದು, ನೀವು ಕೇಳ್ಬೋದು, ಇನ್ನೊಬ್ರು ಕೇಳ್ಬೋದು. ಖಾಲಿ ಇಲ್ದಾಗ ಯಾಕೆ ಶೇರಿಂಗು ಅವೆಲ್ಲ ಸುಸೂತ್ರವಾಗಿ ಹೋಗ್ತಾ ಇದೆ ಯಾಕೆ?
ಈಗೇನು ಶೇರಿಂಗ್ ಏನಾಗಲ್ಲ ಸರ್ ಹಂಗಾರೆ ಸಿದ್ದರಾಮಯ್ಯ ಅವರು ಕಂಟಿನ್ಯೂ ಇರ್ತಾರೆ ಐದು ವರ್ಷ.
ರೀ, ಕುರ್ಚಿ ಖಾಲಿ ಇಲ್ದಾಗ ನಾವು ಮಾತಾಡೋದು ಅನವಶ್ಯಕ ಆಗ್ತದೆ. ಕುರ್ಚಿ ಖಾಲಿ ಇದ್ದ ಬರ್ರಿ ಸರ್, ಖಾಲಿ ಇದೆ ಯಾರು ಹಾಕ್ತೀರಿ ಅಂದ್ರೆ ನಾನೇ ಹಾಕ್ತೀನಿ ಅಂತೀನಿ
ಇಲ್ಲ ಸರ್, ಐದು ವರ್ಷ ಕಂಟಿನ್ಯೂ ಇರ್ತಾರೆ.
ಅಲ್ಲ ಡಿಕೆಶಿ ಅವರು ಒಂದು ಪೋಸ್ಟ್ ಮಾಡಿದ್ರು ಸರ್, ಅದರಿಂದ ಸಾಕಷ್ಟು ಒಂದು ಚರ್ಚೆಗಳಾಯ್ತು.
ಹ್ಮ್, ನಾನು ಆ್ಯಕ್ಚುಲಿ ಹೇಳಿದ್ರೆ ಅದೇನು ನನಗೆ ಅದು ಓದೋಕ್ಕೆ ನಂಗೆ ಇಂಗ್ಲೀಷ್ ಬರಲ್ಲ. ಅದೇನೋ ಹಾಕಿದ್ದಾರೆ ಏನೋ ಅಂದರು, ನನಗೆ ಇಂಗ್ಲೀಷ್ ಬರಲ್ಲ, ಹಂಗೆ ನಾವು ಓದೋಕ್ಕೆ ಓದಲಿಲ್ಲ, ಹೋಗಲಿಲ್ಲ.
ಸರಿ.
ಅಲ್ಲ, ಮಾತು ಉಳಿಸ್ಕೊಬೇಕು, ಅದೇ ವಿಶ್ವದ ಇದು ಅಂತ ಹೇಳಿದ್ರೆ.
ಯಾರು ಮಾತಿನ ತಪ್ಪಿಲ್ಲ. ಐದು ಗ್ಯಾರಂಟಿ ಕೊಟ್ಟಿದ್ದೀವಲ್ಲ, ಮಾತಿನ ಪ್ರಕಾರ ತಾನೇ ಕೊಟ್ಟಿರೋದು, ಮತ್ತೆ ಮಾತಿನ ಪ್ರಕಾರ ನಡ್ಕೊಂಡಿದ್ದೀವಲ್ಲ, ಮತ್ತೆ ಗೊಂದಲ?
ಅಲ್ಲ, ನಿಮ್ ಡಿಕೆಶಿ ಅವರೇ ಹಾಕಿರೋದಲ್ವ ಸರ್ ಪೋಸ್ಟ್ ಅದಕ್ಕೆ?
ನಾನು ನಾನು ನೋಡಿಲ್ಲ ಪೋಸ್ಟ್, ನಾನು ನೋಡಿಲ್ಲ, ನಾನು ನೋಡಿಲ್ಲ.
ಓಕೆ.
ಇವಾಗ ನೀವು ಇನ್ನೂ ಒಂದು ಗಂಟೆ ಕೇಳ್ರಿ ಅವತ್ತು.
ಇವ್ರು ಮುಂದೆ ಮುಂದಿನ ಅಲ್ಲ, ಮುಂದಿನ ಐದು ವರ್ಷನೂ ಕೂಡ ಸಿದ್ದರಾಮಯ್ಯ ಸಿ ಎಂ ಆಗ್ತಾರ ಇಲ್ಲ ಪವರ್ ಶೇರಿಂಗ್ ಆಗುತ್ತಾ?
ಈ ಐದು ವರ್ಷ ಅಲ್ರಿ, ಮುಂದೆ ಮತ್ತೆ ಐದು ವರ್ಷ ನಾವೇ ಬರ್ತೀವಿ. ಇನ್ನೂ ಇನ್ನೀಗ ಎಷ್ಟು ಎರಡೂವರೆ ವರ್ಷ ಆಗಿದೆ, ಇನ್ನೂ ಏಳು ವರ್ಷ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗಿರಲಿ ಏನು ತಪ್ಪೇನಿದೆ
ಕಾಂಗ್ರೆಸ್ ಬರುತ್ತೆ ಸರ್ ಸಿ ಎಮ್ ಯಾರಾಗಿರ್ತಾರೆ?
ಸಿ ಎಂ ಆಗಿರೋದು.
ಕಾಂಗ್ರೆಸ್ ಮುಖ್ಯಮಂತ್ರಿ ಇದ್ದರೆ ಆಯಿತು ನಮ್ಮ ಅಭಿಪ್ರಾಯ ಅಷ್ಟೇ ಪುನೀತ್ ಅವರು ಕಾಂಗ್ರೆಸ್ನವ್ರು ಕಳಿಸಿದ್ರೆ ಅವ್ರನ್ನೂ ಮಾಡೋಣ ಬ್ರದರ್ ಕಳಿಸಿದ್ರು ಮಾಡೋಣ.